ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಧನಸ್ಸು ರಾಶಿಯಲ್ಲಿ ಜನ್ಮಿಸಿದವರ ಗುಣ ಸ್ವಭಾವಗಳಿಗೆ ಕಾರಣ ಆಗುವಂತಹ ಮನಸ್ಸು, ಮಾನಸಿಕ ಪ್ರಭಾವವು ಹೇಗಿರುತ್ತದೆ, ಅವರ ಆಲೋಚನೆಗಳು ಹೇಗಿರುತ್ತವೆ, ಇದರ ಬಗ್ಗೆ ತಿಳಿಸಿಕೊಡುವಂತೆ ನನಗೊಬ್ಬರು ಕರೆ ಮಾಡಿ ಕೇಳಿಕೊಂಡಿದ್ದರು. ಹಾಗಾಗಿ ನಾನು ತಿಳಿಸ್ತಾ ಇದ್ದೇನೆ. ಧನಸ್ಸು ರಾಶಿ ನಿಮಗೆಲ್ಲರಿಗೂ ಒಂದೇ, ಆದರೆ ಅದರೊಳಗಿರುವಂತಹ ವಿಷಯವನ್ನು ನೀವು ತಿಳಿಬೇಕು. ಜಗತ್ತಿನಲ್ಲಿ ಜನ್ಮಿಸಿದಂತಹ ಧನಸ್ಸು ರಾಶಿಯವರಿಗೆ ಎಲ್ಲರಿಗೂ ಒಂದೇ ರೀತಿಯ ಆಲೋಚನೆಗಳು ಬರುತ್ತವೆಯೇ? ಎಲ್ಲರಿಗೂ ಚಂದ್ರಗ್ರಹವು ಅಲ್ಲಿ ಒಂದೇ ರೀತಿಯ ಫಲವನ್ನು ನೀಡುತ್ತಾರೆಯೇ? ಖಂಡಿತ ಇಲ್ಲ. ಅಂದರೆ ಚಂದ್ರಗ್ರಹ ಯಾವ ಯಾವ ಪಾದದಲ್ಲಿ ಸಂಚರಿಸ್ತಾರೆ ಅಂದರೆ ನೀವು ಜನ್ಮಿಸುವಾಗ ಯಾವ ಪಾದದಲ್ಲಿ ಜನ್ಮಿಸಿದ್ದೀರಾ ಅನ್ನೋದು ಬಹಳ ಮುಖ್ಯ. ಹಾಗೆಯೇ ನಿಮ್ಮ ಜನ್ಮಕಾಲದಲ್ಲಿ ಚಂದ್ರಗ್ರಹನ ಯುತಿಯಲ್ಲಿ ಜೊತೆಯಲ್ಲಿ ಬೇರೆ ಗ್ರಹಗಳ ಸಂಬಂಧ, ಅಂದರೆ ಜೊತೆಯಲ್ಲಿ ಬೇರೆ ಗ್ರಹಗಳು ಸಂಚರಿಸಿದರು ಆಗಲೂ ನಿಮ್ಮ ಆಲೋಚನೆಗಳು, ನಿಮ್ಮ ಗುಣ ಸ್ವಭಾವಗಳು ಬೇರೆ ರೀತಿ ಬರೋದಕ್ಕೆ ಸಾಧ್ಯವಿದೆ. ಚಂದ್ರಗ್ರಹ ಧನಸ್ಸು ರಾಶಿಯಲ್ಲಿ ಸಂಚರಿಸುವಾಗ ನೀವು ಜನ್ಮಿಸಿದರೆ ನಿಮ್ಮದು ಧನಸ್ಸು ರಾಶಿಯಾಗುತ್ತೆ. ಚಂದ್ರಗ್ರಹ ಯಾವ ಪಾದದಲ್ಲಿ ಸಂಚರಿಸ್ತಾ ಇರ್ತಾರೆ ಅದು ನಿಮ್ಮ ಪಾದವಾಗುತ್ತೆ. ಧನಸ್ಸು ರಾಶಿಯಲ್ಲಿ ಮೂಲಾ ನಕ್ಷತ್ರ 1ನೇ ಪಾದ, 2ನೇ ಪಾದ, 3ನೇ ಪಾದ, 4ನೇ ಪಾದವು ಅಲ್ಲಿ ಬರುತ್ತೆ. ಹಾಗೆಯೇ ಪೂರ್ವಾಷಾಢ ನಕ್ಷತ್ರದ 1ನೇ ಪಾದ, 2ನೇ ಪಾದ, 3ನೇ ಪಾದ, 4ನೇ ಪಾದವು ಅಲ್ಲಿ ಬರುತ್ತೆ. ಅದರ ನಂತರದಲ್ಲಿ ಉತ್ತರಾಷಾಢ ನಕ್ಷತ್ರದ ಒಂದು ಪಾದವು ಅಲ್ಲಿ ಬರುತ್ತೆ. ಒಟ್ಟು 9 ಪಾದಗಳು ಧನಸ್ಸು ರಾಶಿಯೊಳಗೆ ಬರುತ್ತೆ. ಈ ನಕ್ಷತ್ರಗಳು ಅಂದರೆ ಅಲ್ಲಿ ಮೂಲಾ ನಕ್ಷತ್ರವು ಕೇತು ಗ್ರಹದ ನಕ್ಷತ್ರವಾಗಿದೆ, ಪೂರ್ವಾಷಾಢ ನಕ್ಷತ್ರವು ಶುಕ್ರಗ್ರಹದ ನಕ್ಷತ್ರವಾಗಿದೆ, ಉತ್ತರಾಷಾಢ ನಕ್ಷತ್ರವು ಸೂರ್ಯಗ್ರಹದ ನಕ್ಷತ್ರವಾಗಿದೆ. ಆದರೆ ಈ ನಕ್ಷತ್ರಗಳ ರಾಶಿಯಾದಂತಹ ಧನಸ್ಸು ರಾಶಿಗೆ ಅಧಿಪತಿ ಗುರುಗ್ರಹ ಆಗಿದ್ದಾರೆ. ಗುರುವಿನ ರಾಶಿಯಲ್ಲಿ ಚಂದ್ರ ಸಂಚರಿಸುವಾಗ ಯಾವ ರೀತಿ ಫಲವನ್ನು ನೀಡ್ತಾರೆ?
ಚಂದ್ರನಿಗೆ ಧನಸ್ಸು ರಾಶಿಯು ಚಂದ್ರನ ಸ್ಥಾನ ಅಂದರೆ 12 ರಾಶಿಗಳಲ್ಲಿ ಚಂದ್ರನ ಸ್ಥಾನ ಕಟಕ ರಾಶಿಯಾಗಿದೆ. ಆ ಸ್ಥಾನದಿಂದ ಧನಸ್ಸು ರಾಶಿಯು ಆರನೇ ಸ್ಥಾನವಾಗುತ್ತೆ, ಷಷ್ಠ ಸ್ಥಾನವಾಗುತ್ತೆ. ಮತ್ತು ಧನಸ್ಸು ರಾಶಿಯಿಂದ ಚಂದ್ರನ ಸ್ಥಾನವು ಎಂಟನೇ ಅಂದರೆ ಅಷ್ಟಮ ಸ್ಥಾನವಾಗುತ್ತೆ. ಇಲ್ಲಿ ಷಷ್ಠಾಷ್ಟಮ ಈ ಒಂದು ಸ್ಥಾನಗಳು ಇಲ್ಲಿ ಬಂದಾಯಿತು. ಈ ಸ್ಥಾನದಲ್ಲಿ ಚಂದ್ರಗ್ರಹವು ಸಂಚರಿಸುವಾಗ ಮೂಲಾ ನಕ್ಷತ್ರವು ಕೇತುವಿನ ನಕ್ಷತ್ರವಾಗಿ, ಅಲ್ಲಿ ಕೇತುವಿನ ನಕ್ಷತ್ರ ತಮೋಗುಣದ ನಕ್ಷತ್ರ. ಅದು ಚಂದ್ರಗ್ರಹನಿಗೆ ಕೇತುಗ್ರಹ ಏನು ಮಿತ್ರಗ್ರಹರಲ್ಲ. ಇಲ್ಲಿ ಕೇತು ಗ್ರಹದ ನಕ್ಷತ್ರದಲ್ಲಿ ಚಂದ್ರಗ್ರಹ ಸಂಚರಿಸುವಾಗ ಅಶುಭವನ್ನು ನೀಡ್ತಾರೆ ಅನ್ನೋದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಲವಾಗಿ ತಿಳಿಸಲಾಗಿದೆ. ನಿಮಗೆಲ್ಲ ಗೊತ್ತಿದೆ, ಹಿಂದಿನಿಂದಲೂ ಮೂಲಾ ನಕ್ಷತ್ರದಲ್ಲಿ ಜನ್ಮಿಸಿದರೆ ಆ ಕುಟುಂಬಕ್ಕೆ ಏನಾದರೂ ಸಮಸ್ಯೆಗಳು ಪ್ರಾರಂಭವಾಗುತ್ತೆ, ಮಾತಾಪಿತೃವಿಗೆ ಸಮಸ್ಯೆಗಳು ಪ್ರಾರಂಭವಾಗುತ್ತೆ ಅನ್ನುವಂಥ ಕಾರಣಗಳಿಗೆ ವಿಶೇಷವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮೂಲಾ ನಕ್ಷತ್ರದಲ್ಲಿ ಜನಿಸಿದರೆ ಅವಶ್ಯವಾಗಿ ಪರಿಹಾರ ಶಾಂತಿ, ಜನ್ಮಶಾಂತಿಯನ್ನು ಮಾಡಿಸ್ಕೋಬೇಕು ಅನ್ನೋದನ್ನು ಶಾಸ್ತ್ರವು ತಿಳಿಸುತ್ತೆ. ಮೂಲ ನಕ್ಷತ್ರದ ಸಂಬಂಧಪಟ್ಟಂತೆ ನಾನು ಇನ್ನೂ ಬೇರೆ ದಿನದಲ್ಲಿ, ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಿ ಅದರ ಬಗ್ಗೆ ಪರಿಹಾರಗಳ ಬಗ್ಗೆ ತಿಳಿಸಿಕೊಡ್ತೇನೆ. ಈಗ ಧನಸ್ಸು ರಾಶಿಯಲ್ಲಿ ಬರುವಂತಹ ನಕ್ಷತ್ರ ಪಾದಗಳ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಒಂದನೇ ಪಾದದಲ್ಲಿ ನೀವು ಜನ್ಮಿಸಿದರೆ ನಿಮ್ಮ ತಂದೆಗೆ ಸಮಸ್ಯೆಗಳು ಅನ್ನೋದನ್ನು ಜ್ಯೋತಿಷ್ಯಶಾಸ್ತ್ರ ತಿಳಿಸುತ್ತೆ. ನೀವು ವಿವಾಹ ಆದ ನಂತರ ಸ್ತ್ರೀ ಆದರೆ ಪತಿಯ ತಂದೆಗೆ, ಪುರುಷನಾದರೆ ಅವರಿಗೆ ಮಾವನವರು, ಅಂದರೆ ಪತ್ನಿಯ ತಂದೆಗೆ, ಈ ರೀತಿ ಇಲ್ಲಿ ದೋಷವನ್ನು ತಿಳಿಸಲಾಗುತ್ತೆ. ಅದಕ್ಕೆ ಶಾಂತಿಯನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಮತ್ತು ನಿಮಗೆ ಯಾವ ರೀತಿ ಫಲವನ್ನು ಚಂದ್ರ ಅಲ್ಲಿ ನೀಡ್ತಾರೆ ಅಂದರೆ, ಅಲ್ಪ ಬುದ್ಧಿಯಿಂದ ನೀವು ಯೋಚಿಸ್ತೀರಾ, ಅಲ್ಪ ಬುದ್ಧಿಯ ಆಲೋಚನೆಗಳು ನಿಮಗೆ ಉತ್ಪತ್ತಿಯಾಗುತ್ತೆ. ಅಂದರೆ ನೋಡಿ, ಯಾವುದೇ ವಿಷಯವನ್ನು ನೀವು ವಿಶಾಲವಾಗಿ ಆಳವಾಗಿ ಚಿಂತಿಸುವುದೇ ಬೇರೆ, ಯೋಚಿಸುವುದೇ ಬೇರೆ, ತಿಳಿಯುವುದೇ ಬೇರೆ. ಆದರೆ ಸಣ್ಣ ಬುದ್ಧಿಯಿಂದ, ಅಲ್ಪ ಬುದ್ಧಿಯಿಂದ ತಿಳಿಯುವ ವಿಷಯವೇ ಬೇರೆ.
ನನ್ನ ಹಿಂದಿನ ಒಂದು ವಿಡಿಯೋಗೆ ಒಬ್ಬರು ಶಾಲಿನಿ ಅಂತ ಹೇಳೋರು ಕಮೆಂಟ್ ಮಾಡಿದ್ದಾರೆ, ಪುರಾಣ ಹೇಳ್ತಾ ಇದ್ದೀರಾ, ಬೇಗ ಹೇಳಿ, ನನಗೆ ಮದುವೆ ಆಗುತ್ತಾ ಅಂತ. ನೋಡಿ, ಈ ರೀತಿ ಅಲ್ಪ ಅಂದರೆ ವಿಷಯಗಳು, ಅಲ್ಪ ಬುದ್ಧಿ ಅಂದರೆ ಇರುವಂತಹ ವಿಷಯಗಳನ್ನು ಸರಿಯಾಗಿ ತಿಳಿದುಕೊಳ್ಳದೆ ಆತುರದಿಂದ ಇಷ್ಟೇ ಈಗಲೇ ಆಗಬೇಕು, ಹೀಗೆ ಆಗಬೇಕು, ಪಟಾಪಟ್ ತಿಳಿಬೇಕು, ಇಂತಹ ಒಂದು ಬುದ್ಧಿ, ಇದನ್ನು ನಾನು ಅರ್ಥೈಸ್ತಾ ಇದ್ದೇನೆ. ನೋಡಿ, ಈ ರೀತಿ ಅಲ್ಪ ಬುದ್ಧಿ ಮನಸ್ಸನ್ನು ಇಲ್ಲಿ ಆಲೋಚನೆಗಳನ್ನು ಉತ್ಪತ್ತಿ ಚಂದ್ರ ಮಾಡ್ತಾರೆ. ಮತ್ತು ಅಂದರೆ ಯಾರೇ ಒಬ್ಬರು ಸಹಾಯವನ್ನು ಮಾಡಿದ್ರು ಇದನ್ನು ತಕ್ಷಣಕ್ಕೆ ಮರೆಯುವಂಥದ್ದು. ಇದರ ಅರ್ಥ ಏನಂದರೆ ಕೃತಜ್ಞತಾ ಭಾವವನ್ನು ಇವರಿಗೆ ಉತ್ಪತ್ತಿ ಮಾಡಲ್ಲ ಅಲ್ಲಿ ಚಂದ್ರ. ಆದರೆ ಚುರುಕಾಗಿರ್ತಾರೆ. ಆದರೆ ಚುರುಕಾಗಿ ಇದ್ದರೂ ಇಲ್ಲಿ ಇವರ ಆಲೋಚನೆಗಳು ಹೀಗೆ ಇರುತ್ತೆ, ಮಾನಸಿಕ ಪ್ರಭಾವ ಹೀಗಿರುತ್ತೆ. ಪಾಪ ಕೆಲಸಗಳ ಬಗ್ಗೆ ಯೋಚಿಸುವಂಥದ್ದು ಆಲೋಚನೆಗಳು ಉತ್ಪತ್ತಿಯಾಗುತ್ತೆ. ನಿಮ್ಮ ಚುರುಕಾಗಿರುವಂತಹ ಮೈಂಡ್ ಏನಿದೆ ಅದನ್ನು ಒಳ್ಳೆ ಆಲೋಚನೆಗಳಿಗೆ ಉತ್ಪತ್ತಿ ಮಾಡ್ಕೋಬೇಕಾಗಿದೆ. ಇದನ್ನು ನಾನಿಲ್ಲಿ ನಿಮಗೆ ಯಾಕೆ ತಿಳಿಸ್ತಾ ಇರೋದು ಅಂದರೆ, ಪ್ರತಿ ಒಬ್ಬ ವ್ಯಕ್ತಿಯು ಗ್ರಹಗಳು ಏನೇ ಕೊಡಲಿ, ಫಲವನ್ನು ಏನೇ ಕೊಡಲಿ, ನಾವು ಜ್ಞಾನದಿಂದ, ಆಯ್ಕೆಯಿಂದ ನಮ್ಮನ್ನು ನಾವು ಡೆವಲಪ್ ಮಾಡ್ಕೋಬೇಕಾಗಿದೆ. ಅದಕ್ಕಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಿಮ್ಮ ಅಭಿವೃದ್ಧಿಗಾಗಿ ಬಹಳಷ್ಟು ವಿಷಯಗಳನ್ನು ನಾನು ತಿಳಿಸ್ತಾ ಇರ್ತೇನೆ, ಆಳವಾಗಿ ತಿಳಿಸ್ತಾ ಇರ್ತೇನೆ. ಅದನ್ನು ಅರ್ಥೈಸಿಕೊಂಡು ನೋಡಿ, ದೋಷ ಇರುವುದನ್ನು ಬೇರು ಸಮೇತ ಕಿತ್ತು ಹಾಕಿ ಏನು ಬೇಕಾಗಿದೆ ಈ ಜಗತ್ತಿಗೆ ಅದನ್ನು ನಾವು ಉತ್ಪತ್ತಿ ಮಾಡ್ಕೋಬೇಕಾಗಿದೆ. ಈ ಯುಗ ಹೇಗೆ ಅಂದರೆ ಸ್ಪರ್ಧಾ ಯುಗ, ಪ್ರತಿಯೊಬ್ಬರಿಗೂ ಸ್ಪರ್ಧೆ ಇದೆ ಈ ಜಗತ್ತಿನಲ್ಲಿ. ನಾವು ಅದರ ನಡುವೆ ನಾವು ಬದುಕಿ ಬಾಳಬೇಕಾಗಿದೆ. ಅದಕ್ಕಾಗಿ ನಾವು ಯಾವ ವಿಷಯದಲ್ಲಿ ಬೆಳಿಬೇಕು ಆ ವಿಷಯವನ್ನು ಬೆಳೆಸ್ಕೋಬೇಕಾಗಿದೆ. ಅದಕ್ಕಾಗಿ ಇಂಥ ವಿಷಯಗಳನ್ನು ನಾನು ತಿಳಿಸ್ತಾ ಇರುವಂಥದ್ದು. ಮೂಲ ನಕ್ಷತ್ರದ ಎರಡನೇ ಪಾದದಲ್ಲಿ ಜನ್ಮಿಸಿದವರಿಗೆ ಅವರ ತಾಯಿಗೆ ಅಶುಭ ಅನ್ನೋದನ್ನು ಎರಡನೇ ಪಾದದಲ್ಲಿ ತಿಳಿಸಲಾಗುತ್ತೆ. ಇದಕ್ಕೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶಾಂತಿಯನ್ನು ಮಾಡಿಸ್ಕೊಳ್ಬೇಕು ಅನ್ನೋದನ್ನು ತಿಳಿಸಲಾಗಿದೆ. ಮೂಲ ನಕ್ಷತ್ರದ ಎರಡನೇ ಪಾದದಲ್ಲಿ ನೀವು ಜನ್ಮಿಸಿದರೆ ವಿದ್ಯಾ ಆಸಕ್ತಿ ನಿಮಗೆ ಇರುತ್ತೆ. ಆದರೆ ಆಗಾಗ ಮಾತಿನ ಮಧ್ಯದಲ್ಲಿ ಜೀವನದಲ್ಲಿ ಆಗಾಗ ಸುಳ್ಳನ್ನು ಹೇಳುವಂತಹ ಆಲೋಚನೆಗಳು ಅಂದರೆ ಮಾತು ನಿಮ್ಮಿಂದ ಬರ್ತಾ ಇರುತ್ತೆ. ಯಾರನ್ನೇ ನೋಡಿದರೂ ನೀವು ಆಕರ್ಷಿಸುವಂತೆ ಮಾತಾಡ್ತೀರ. ಅಂದರೆ ಮಾಂತ್ರಿಕ ಬುದ್ಧಿ ಅಂತ ಇಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗುತ್ತೆ. ಇಲ್ಲಿ ವಶ ಮಾಡಿಕೊಳ್ಳುವಂಥದ್ದು ಅಂದರೆ ಆ ರೀತಿ ಬುದ್ಧಿ ನಿಮ್ಮಲ್ಲಿ ಇರುತ್ತೆ ಅನ್ನೋದನ್ನು ನಾನಿಲ್ಲಿ ಅರ್ಥೈಸ್ತಾ ಇದ್ದೇನೆ. ಮೂಲ ನಕ್ಷತ್ರದ ಮೂರನೇ ಪಾದದಲ್ಲಿ ನೀವು ಜನ್ಮಿಸಿದರೆ ಬಹಳ ಸೋಮಾರಿತನ ನಿಮಗಿರುತ್ತೆ. ನಿಮ್ಮ ಕುಟುಂಬಕ್ಕೆ ಅರಿಷ್ಟ ಅನ್ನೋದು, ಅಂದರೆ ಧನಧಾನ್ಯಗಳು, ದ್ರವ್ಯಗಳು ನಷ್ಟವಾಗುತ್ತೆ ಮೂಲ ನಕ್ಷತ್ರದ ಮೂರನೇ ಪಾದದಲ್ಲಿ ಜನಿಸಿದರೆ. ಈ ಪಾದಕ್ಕೂ ದೋಷವನ್ನು ತಿಳಿಸಲಾಗಿದೆ. ಸೋಮಾರಿತನ ಏನಿರುತ್ತೆ ಆ ಸೋಮಾರಿತನವನ್ನು ನೀವು ಕಡಿಮೆ ಮಾಡ್ಕೋಬೇಕಾಗತ್ತೆ. ನೋಡಿ, ಜಗತ್ತಿನಲ್ಲಿ ನಾವು ಶ್ರಮವನ್ನು ಪಟ್ಟು ಜೀವನವನ್ನು ಮಾಡಬೇಕಾಗಿದೆ. ಏನಾದರೂ ಒಂದು ಗಳಿಸುವುದಕ್ಕೆ ಮತ್ತು ನಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲಿಕ್ಕೆ ನಾವು ಈ ಭೂಮಿಗೆ ಬರ್ತೇವೆ. ಹಾಗಾಗಿ ಈ ಸೋಮಾರಿತನವನ್ನು ನೀವು ಕಡಿಮೆ ಮಾಡ್ಕೋಬೇಕಾಗಿದೆ. ನಿಮ್ಮ ಒಂದು ಸಮಯವನ್ನು ಹೆಚ್ಚಾಗಿ ಹೇಗೆ ಕಳಿತೀರಾ ಅಂದರೆ ಊರು ಸುತ್ತುವಂತೆ, ಅಂದರೆ ಪ್ರಯಾಣ ಹೆಚ್ಚು ಮಾಡ್ತೀರಾ, ಸುತ್ತಾಟ ಜಾಸ್ತಿ. ನಿಮಗೂ ಇನ್ನೊಬ್ಬರನ್ನು ಕಂಡ್ರೆ ಅವರನ್ನು ವಶ ಮಾಡಿಕೊಳ್ಳುವ ರೀತಿ ಮಾತಾಡ್ತೀರಾ, ಈ ಥರ ಬುದ್ಧಿ ನಿಮಗೂ ಇರುತ್ತೆ. ಹಾಗೆ ಬಹಳ ಹಣ್ಣುಗಳನ್ನು ಪ್ರೀತಿಸ್ತೀರಾ, ತಿನ್ನುತ್ತೀರಾ, ಇಂಥ ಒಂದು ಅಂದರೆ ಇಚ್ಛೆ ನಿಮಗಿರುತ್ತೆ. ಆದರೆ ಸಹನೆ ಅನ್ನೋದು ನಿಮಗಿರುತ್ತೆ. ಮೂಲ ನಕ್ಷತ್ರದ ಮೂರನೇ ಪಾದದವರಿಗೆ ಸ್ವಂತ ಬುದ್ಧಿ ಕಡಿಮೆ ಇರುತ್ತೆ. ನೀವು ಅಂದರೆ ಸ್ವಂತ ಬುದ್ಧಿ ಕಡಿಮೆ ಇರೋರು ಏನು ಮಾಡ್ತಾರೆ ಅಂದರೆ ಇನ್ನೊಬ್ಬರನ್ನ ಅನುಕರಣೆ ಮಾಡ್ತಾರೆ, ಕಾಪಿ ಮಾಡೋದು ಅಂತ ಹೇಳ್ತಾರೆ ನೋಡಿ. ಹಾಗೆ ಅಂದರೆ ಕ್ರಿಯೇಟಿವಿಟಿ ಕಡಿಮೆ ಇರುತ್ತೆ, ವಿಭಿನ್ನತೆ ಕಡಿಮೆ ಇರುತ್ತೆ. ನೀವು ಈ ಕ್ರಿಯೇಟಿವಿಟಿ, ವಿಭಿನ್ನತೆಯಿಂದ ಆಲೋಚನೆ ಮಾಡೋದು ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಡಿಫ್ರೆಂಟಾಗಿ ಏನಾದರೂ ನಿಮ್ಮ ಜೀವನದಲ್ಲಿ ಇನ್ನೊಬ್ಬರಿಗಿಂತ ವಿಭಿನ್ನವಾಗಿ ಹೇಗಿರೋದು ಅನ್ನೋದನ್ನು ನೀವು ಆ ಒಂದು ಮೈಂಡನ್ನ, ಆಲೋಚನೆಗಳನ್ನು ಹೆಚ್ಚು ವೃದ್ಧಿಸ್ಕೊಳ್ಬೇಕಾಗತ್ತೆ. ಅಂತಹ ಆಲೋಚನೆಗಳಿಗೆ ನಿಮ್ಮ ಮನಸ್ಸು ಜನ್ಮವನ್ನು ನೀಡಬೇಕಾಗತ್ತೆ. ಮೂಲ ನಕ್ಷತ್ರದ ಮೂರನೇ ಪಾದಕ್ಕೆ ಇರುವಂತಹ ಫಲಗಳು ಹೀಗಿದೆ. ಚಂದ್ರ ಈ ರೀತಿ ಫಲವನ್ನು ಇಲ್ಲಿ ನೀಡ್ತಾರೆ. ಮೂಲ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಚಂದ್ರ ಸಂಚರಿಸುವಾಗ ನೀವು ಜನ್ಮಿಸಿದರೆ ಶ್ರೇಯಸ್ಸು ಅನ್ನೋದನ್ನು ಫಲಗಳಲ್ಲಿ ತಿಳಿಸಲಾಗಿದೆ. ನೋಡಿ, ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದವು ಅಶುಭವಾಗಿದೆ. ನಾಲ್ಕನೇ ಪಾದವು ಶುಭ ಅನ್ನೋದು, ಅಂದರೆ ಕುಟುಂಬಕ್ಕೆ, ಮಾತಾಪಿತೃವಿಗೆ ಶ್ರೇಯಸ್ಸನ್ನು ಇವರು ತಂದು ಕೊಡ್ತಾರೆ ಅನ್ನೋದನ್ನು ಇಲ್ಲಿ ನಾಲ್ಕನೇ ಪಾದಕ್ಕೆ ತಿಳಿಸಲಾಗಿದೆ. ಹಾಗಾಗಿ ಮೂಲ ನಕ್ಷತ್ರ ಅಂದ ತಕ್ಷಣ ದೋಷವಾಗಿ ಹೇಳ್ತಾರೆ, ಇದರೊಳಗಿರುವಂಥ ವಿಷಯಗಳನ್ನು ನೋಡದೆ. ಆದರೆ ಇದರೊಳಗಡೆ ಇರುವಂಥ ವಿಷಯಗಳನ್ನು ಜನರು ನೋಡಬೇಕಾಗಿದೆ.
ನೋಡಿ, ಮೂಲ ನಕ್ಷತ್ರದ ಬಗ್ಗೆ ದೋಷ ಹೇಳ್ತಾ ಇದ್ದೀನಿ ಅಂತ ಯಾರೂ ನನಗೆ ರಾಂಗ್ ಕಾಮೆಂಟ್ ಮಾಡಬೇಡಿ. ಕೋಪದಲ್ಲಿ ನಿಮ್ಮ ಬುದ್ಧಿಗೆ ಬಂದಂಥ ಕಮೆಂಟನ್ನು ಮಾಡಬೇಡಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ತಿಳಿಸಲಾಗಿದೆ ಅದನ್ನು ಹೇಳ್ತಾ ಇದ್ದೀನಿ. ಮತ್ತು ಅದರಲ್ಲಿ ತಿಳಿಸಿರುವಂತಹ ಎಲ್ಲ ವಿಷಯವನ್ನು ನಾನು ತಿಳಿಸ್ತಾ ಇಲ್ಲ. ನನಗೂ ಅದರ ಒಂದು ಲಿಮಿಟ್ ಗೊತ್ತಿದೆ, ಎಷ್ಟು ತಿಳಿಸ್ಬೇಕು ಜನರಿಗೆ ಅನ್ನೋದನ್ನು. ನೇರವಾಗಿ ಹೇಳಿದರೆ ನಿಮ್ಮ ಮನಸ್ಸಿಗೆ ಎಷ್ಟು ನೋವು ಆಗ್ಬೋದು ಅನ್ನೋದು ನನಗೆ ಗೊತ್ತಿದೆ. ಮೂಲ ನಕ್ಷತ್ರದ 4ನೇ ಪಾದದಲ್ಲಿ ಜನ್ಮಿಸಿದವರಿಗೆ ಅವರ ಮನಸ್ಸು ಹೇಗಿರುತ್ತೆ ಅಂದರೆ ಬಹಳ ಸಾಮರ್ಥ್ಯ ಇರುತ್ತೆ. ಸಾಮರ್ಥ್ಯದಿಂದ ಹೇಗೆ ಅಂದರೆ ಶತ್ರುಗಳನ್ನು ಜಯಿಸುವಂತಹ ಬುದ್ಧಿವಂತಿಕೆಯಿಂದ ಮತ್ತು ಬಲದಿಂದ ಜಯಿಸುವಂತಹ ಸಾಮರ್ಥ್ಯ ಅವರಿಗಿರುತ್ತೆ. ಮೂಲ ನಕ್ಷತ್ರದ 4ನೇ ಪಾದಕ್ಕೆ ಇಲ್ಲಿ ಶುಭ ಶ್ರೇಯಸ್ಸನ್ನು ತಿಳಿಸಲಾಗಿದೆ. ಇನ್ನು ಈ ಚಂದ್ರಗ್ರಹದ ಜೊತೆಗೆ ಯಾವ ಗ್ರಹ ನಿಮ್ಮ ಜನ್ಮರಾಶಿಯಲ್ಲಿ ಇದ್ದಾರೆ ಅದರಂತೆ ಫಲಗಳು ನಿಮಗೆ ಸಿಗುವಂತಹ ಹೆಚ್ಚಿನ ಸಾಧ್ಯತೆ ಇದೆ. ಹಾಗಾಗಿ ನಿಮ್ಮ ಫಲಗಳಲ್ಲಿ ಇದೇ ಇಷ್ಟೇ ಅನ್ನೋದನ್ನು ನೀವು ತಿಳ್ಕೊಳ್ಬೇಡಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಮಗೆ ನಾಲೆಡ್ಜ್ ಇದ್ದರೆ ನೀವು ತಿಳ್ಕೊಳ್ಬೋದು, ಇಲ್ಲ ಬೇರೆಯವರೊಂದಿಗೆ ನೀವು ಪ್ರಿಡಿಕ್ಷನ್ ತಗೊಳ್ಬೋದು. ಹಾಗೆಯೇ ಮೂಲ ನಕ್ಷತ್ರದ ನಂತರ ಬರುವಂತಹ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರವಾಗಿದೆ. ಪೂರ್ವಾಷಾಢ ನಕ್ಷತ್ರದಲ್ಲಿ 1ನೇ ಪಾದದಲ್ಲಿ ಜನಿಸಿದರೆ ಅಲ್ಲಿ ಚಂದ್ರ ಸಂಚರಿಸುವಾಗ ಶುಕ್ರಗ್ರಹದ ನಕ್ಷತ್ರವು ಪೂರ್ವಾಷಾಢ ನಕ್ಷತ್ರ ಆಗಿರೋದ್ರಿಂದ ಸುಖ ಸೌಕರ್ಯಗಳನ್ನು ನೀಡ್ತಾರೆ. ಹಾಗೆಯೇ ವಿದ್ಯಾ ಆಸಕ್ತಿ ಇವರಿಗೆ ಹೆಚ್ಚಿರುತ್ತೆ. ಯಾವುದೇ ಒಬ್ಬ ವ್ಯಕ್ತಿಯನ್ನಾಗ್ಬೋದು, ಇತರರನ್ನು ಇವರು ಎನ್ಕರೇಜ್ ಮಾಡ್ತಾರೆ, ಅಂದರೆ ಸಪೋರ್ಟಿವ್ ಮಾಡುವಂಥದ್ದು. ಯಾವುದೇ ವಿಷಯದಲ್ಲಿ ಟು ಗಿವ್ ಹೋಪ್ ಅಂತ ಏನು ಹೇಳಲಾಗುತ್ತೆ ಆ ರೀತಿ ಅವರ ಜೀವನಕ್ಕೆ ಹೋಪ್ಸನ್ನು ಕೊಡುವವರಾಗಿರ್ತಾರೆ. ಕಾನ್ಫಿಡೆಂಟ್ ಲೆವೆಲನ್ನು ಹೆಚ್ಚಿಸುವವರಾಗಿರ್ತಾರೆ. ನೋಡಿ, ಎಲ್ಲರಿಗೂ ಈ ರೀತಿ ಇರುವಂತಹ ಮೈಂಡ್ ಇರೋದಿಲ್ಲ, ಅಂದರೆ ಆಲೋಚನೆಗಳು ಇರೋದಿಲ್ಲ. ಕೆಲವರು ಅವರ ಯಾರದೇ ಒಬ್ಬ ವ್ಯಕ್ತಿಯ ಮಾನಸಿಕವಾದಂಥ ಮೈಂಡನ್ನು ಡೌನ್ ಮಾಡ್ತಾರೆ, ಸಪೋರ್ಟ್ ಮಾಡಲ್ಲ. ಯಾವುದೇ ವಿಷಯಗಳಿಗಾಗ್ಬೋದು, ಒಳ್ಳೆಯದಕ್ಕೆ ಆಗ್ಬೋದು, ಯಾವುದೇ ಒಂದು ವಿಷಯದಲ್ಲಾಗ್ಬೋದು, ಅಥವಾ ಕಷ್ಟದಲ್ಲಿ ಇರುವಾಗಾದರೂ ಆಗ್ಬೋದು, ಸಪೋರ್ಟಿವ್ ಆಗಿ ಅವರಿಗೆ ಎನ್ಕರೇಜ್ ಮಾಡೋದಾಗಲಿ ಇದನ್ನು ಮಾಡೋದಿಲ್ಲ, ಎಲ್ಲರೂ ಮಾಡೋದಿಲ್ಲ. ಆದರೆ ಇವರಿಗೆ ಇಂತಹ ಒಂದು ಫಲವನ್ನು ಇಲ್ಲಿ ಚಂದ್ರಗ್ರಹ ನೀಡೋದ್ರಿಂದ ಬಹಳ ಒಳ್ಳೆಯ ಫಲವನ್ನು ಇಲ್ಲಿ ನೀಡ್ತಾರೆ. ಆದರೆ ನೀವು ಇನ್ನೂ ಇಲ್ಲಿ ಏನು ಅರ್ಥೈಸ್ಕೊಳ್ಬೇಕಂದ್ರೆ, ಪೂರ್ವಾಷಾಢ ನಕ್ಷತ್ರದಲ್ಲಿ ಒಂದನೇ ಪಾದದಲ್ಲಿ ಜನನ ಆದರೂ ನಿಮ್ಮ ಜನ್ಮರಾಶಿಯಲ್ಲಿ ರಾಹುಗ್ರಹ ಚಂದ್ರನ ಯುತಿಯಲ್ಲಿ ಅಥವಾ ರಾಹುಗ್ರಹದ ದೃಷ್ಟಿಯು ಚಂದ್ರನಿಗೆ ಬಂದಾಗ ಅಥವಾ ಶನಿಗ್ರಹವು ನಿಮ್ಮ ಜನ್ಮರಾಶಿಯಲ್ಲಿ ಚಂದ್ರನ ಜೊತೆಯಲ್ಲಿ ಇದ್ದಾಗ ನಿಮ್ಮ ಆಲೋಚನೆಗಳು ಬೇರೆ ರೀತಿ ಆಗುವುದಕ್ಕೆ ಸಾಧ್ಯವಿದೆ. ಹೆಚ್ಚಿನ ಸಾಧ್ಯತೆ ಹಾಗೆಯೇ ಆಗುವುದು. ಏಕೆಂದರೆ ಚಂದ್ರನ ಈ ಒಂದು ಫಲಗಳಲ್ಲಿ, ಆಲೋಚನೆಗಳಲ್ಲಿ ಮಾನಸಿಕ ಪ್ರಭಾವಕ್ಕೆ ಚಂದ್ರ ನೀಡಬೇಕಾದಂತಹ ಆ ಪ್ರಭಾವಕ್ಕೆ ಇಲ್ಲಿ ಶನಿಯ ಯುತಿ ಬಂದಾಗ ನಿಮ್ಮ ಮನಸ್ಸು ಬದಲಾಗುವಂತಹ ಸಾಧ್ಯತೆ ಇದೆ. ಅಂದರೆ ನಿಮ್ಮ ಆಲೋಚನೆಗಳು ಕಟುವಾಗಿ ಇರಬಹುದು, ಹಠವು ನಿಮಗೆ ಹೆಚ್ಚು ಬರಬಹುದು. ಹಾಗೆಯೇ ಕೆಟ್ಟ ಕೆಲಸಗಳನ್ನು ಮಾಡುವಂತಹ ನೀಚ ಬುದ್ಧಿ, ನೀಚ ಆಲೋಚನೆಗಳು ನಿಮಗೆ ಉತ್ಪತ್ತಿಯಾಗುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಹಾಗೆ ಮಾನಸಿಕವಾದಂತಹ ಅಸಮತೋಲನವು, ಬಹಳ ದುರ್ಬಲವಾದಂತಹ ಮನಸ್ಸು ನಿಮ್ಮದಾಗಿ ಇರುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಇನ್ನೊಬ್ಬರಿಗೆ ಈ ರೀತಿ ನಿಮ್ಮ ಮೈಂಡೇ ಇದ್ದಾಗ ಇನ್ನೊಬ್ಬರಿಗೆ ಕಾನ್ಫಿಡೆಂಟಾಗಿ ಇರುವಂತಹ, ಎನ್ಕರೇಜ್ ಮಾಡುವಂತಹ ಮನಸ್ಸು ನಿಮ್ಮದಾಗಲು ಸಾಧ್ಯವಿಲ್ಲ. ಈ ರೀತಿ ಶನಿಯ ಯುತಿಯಲ್ಲಿ ಚಂದ್ರ ಇದ್ದಾಗ ಅವರು ಎಷ್ಟೇ ಏನೇ ಹೇಗೆ ಇದ್ದರೂ ಅವರ ಜೀವಿತಾವಧಿಯಲ್ಲಿ ಬಹಳಷ್ಟು ಮೈಂಡ್ ಸಮಸ್ಯೆಗಳನ್ನು ಅವರು ಎದುರಿಸ್ತಾರೆ. ಒಂದಲ್ಲ ಒಂದು ಕಾಲದಲ್ಲಿ ಅವರು ಎಷ್ಟೇ ದೊಡ್ಡವರಾಗಿದ್ದರೂ ಅವರು ಅನುಭವಿಸ್ತಾರೆ. ಇದು ಒಳ್ಳೆ ಕಾಂಬಿನೇಷನ್ ಅಲ್ಲ. ಅದೇ ರೀತಿ ಚಂದ್ರನಿಗೆ ರಾಹುಗ್ರಹ ಬಂದಾಗ ಅಲ್ಲಿ ವಿಪರೀತ ಭಯ ಆಗುವಂಥದ್ದು, ಬೇರೆ ಕೆಟ್ಟ ಆಲೋಚನೆಗಳು ಉತ್ಪತ್ತಿಯಾಗುವಂಥದ್ದು, ಇದ್ದಕ್ಕಿದ್ದಂತೆ ಸಡನ್ನಾಗಿ ಬೇರೆ ಬೇರೆ ವಿಷಯಗಳಲ್ಲಿ ಬೇರೆ ಬೇರೆ ಆಲೋಚನೆಗಳು ಬರುವಂಥದ್ದು, ಈ ರೀತಿ ಫಲವನ್ನು ಅಲ್ಲಿ ನೀಡ್ತಾರೆ. ಈ ಒಂದು ಪಾದದ ನಂತರ ಬರುವಂಥದ್ದು ಎರಡನೇ ಪಾದ. ಎರಡನೇ ಪಾದದಲ್ಲಿ ಪೂರ್ವಾಷಾಢ ಎರಡನೇ ಪಾದದಲ್ಲಿ ಜನ್ಮಿಸಿದವರು ಬಹಳ ಬುದ್ಧಿವಂತರು ಆಗಿರ್ತಾರೆ. ಇವರು ಈ ಒಂದನೇ ಪಾದದಂತೆ ಬುದ್ಧಿವಂತರಾಗಿರ್ತಾರೆ. ಅದೇ ರೀತಿಯಲ್ಲಿ ಬಂಧುಗಳಿಂದ ಇವರು ದೂರ ಇರ್ತಾರೆ. ಬಂಧುಗಳೇ ಇವರನ್ನು ದೂರ ಮಾಡಿರ್ತಾರೆ. ಏಕೆಂದರೆ ಇವರ ನಡತೆಯಲ್ಲಿ ದೋಷಗಳು ಇರುತ್ತವೆ ಅನ್ನೋದನ್ನು ಇಲ್ಲಿ ಫಲಗಳಲ್ಲಿ ತಿಳಿಸಲಾಗಿದೆ. ಹಾಗಾಗಿ ನಿಮ್ಮ ನಡತೆಯನ್ನು ಸರಿಪಡಿಸ್ಕೋಬೇಕಾಗಿದೆ.
ಅಂದರೆ ಇವರಿಗೆ ಸ್ತ್ರೀಯರನ್ನು ಕಂಡರೆ ಇವರು ಇಷ್ಟಪಡೋದಿಲ್ಲ. ಪೂರ್ವಾಷಾಢ ನಕ್ಷತ್ರದ ಎರಡನೇ ಪಾದದವರು. ನೋಡಿ, ಯಾವಾಗ ನಡತೆ ದೋಷಗಳಿರುತ್ತೆ, ಹೀಗೆ ಸ್ತ್ರೀಯರನ್ನು ಕಂಡರೆ ಇಷ್ಟಪಡೋದಿಲ್ಲ. ಒಬ್ಬರು ಸ್ತ್ರೀಯಾಗಿ ಸ್ತ್ರೀಯರನ್ನೇ ಕಂಡರೆ ಇಷ್ಟಪಡೋದಿಲ್ಲ ಅಂದರೆ ಇಲ್ಲಿ ಬಹಳಷ್ಟು ಅವರ ಒಂದು ಮೈಂಡಲ್ಲಿ ಆಗ್ಬೋದು, ಇದರಲ್ಲಿ ಸಮಸ್ಯೆಗಳಿದೆ ಅನ್ನೋದನ್ನು ನಾವು ಅರ್ಥೈಸ್ಬೇಕಾಗತ್ತೆ. ಬಂಧುಗಳಿಂದಲೂ ದೂರ ಇರ್ತಾರೆ ಅಂದರೆ, ಅಥವಾ ಬಂಧುಗಳೇ ಇವರನ್ನು ದೂರ ಮಾಡ್ತಾರೆ ಅಂದರೆ ಇವರ ಮಾನಸಿಕ ಪ್ರಭಾವ ಸರಿ ಇರೋದಿಲ್ಲ. ಇಲ್ಲಿ ಚಂದ್ರ ಒಳ್ಳೆ ಫಲವನ್ನು ನೀಡೋದಿಲ್ಲ. ಇದನ್ನು ನೀವು ಎಲ್ಲರನ್ನು ಪ್ರೀತಿಸೋದನ್ನು ಕಲಿಬೇಕಾಗತ್ತೆ. ನೋಡಿ, ಜಗತ್ತಿನಲ್ಲಿ ಯಾರು ಯಾರಿಗೂ ದ್ವೇಷಿಸುವಂತೆ ಇರಬಾರ್ದು, ಎಲ್ಲರನ್ನ ಪ್ರೀತಿಸಬೇಕು. ಅದರಲ್ಲೂ ಸ್ತ್ರೀಯರನ್ನು ಬಹಳ ಗೌರವಯುತವಾಗಿ ಕಾಣಬೇಕು. ಇಂಥ ಆಲೋಚನೆಗಳನ್ನು ನೀವು ಅಭಿವೃದ್ಧಿಪಡಿಸ್ಕೋಬೇಕಾಗುತ್ತೆ. ಅದೇ ರೀತಿ ಚಂದ್ರಗ್ರಹನು ಪೂರ್ವಾಷಾಢ ನಕ್ಷತ್ರದಲ್ಲಿ ಮೂರನೇ ಪಾದದಲ್ಲಿ ಸಂಚರಿಸುವಾಗ ನೀವು ಜನ್ಮಿಸಿದರೆ ನಿಮಗೆ ಇಲ್ಲಿ ಯಾವ ರೀತಿ ಫಲವನ್ನು ಚಂದ್ರ ಕೊಡ್ತಾರೆ ಅಂದರೆ, ಬಹಳ ಜೋರಾಗಿ ಮಾತಾಡ್ತೀರಾ, ಭಾಳ ಹಠ ಇರುತ್ತೆ, ಅಂದರೆ ಶೀಘ್ರ ಕೋಪ, ಒಂದು ರೀತಿ ಆ್ಯಂಗರ್ ಇಶ್ಯೂಸ್ ಅಂತಾರಲ್ಲ ಹಾಗೆ. ಈ ಹಠ ಇರೋದು ನೋಡಿ, ಇದೆಲ್ಲ ಒಂದು ಪರ್ಸ್ನಾಲಿಟಿಗೆ, ಅಂದರೆ ನಿಮ್ಮ ಒಂದು ಪರ್ಸ್ನಾಲಿಟಿಗೆ ಅಷ್ಟು ಒಳ್ಳೆಯದಿರೋದಿಲ್ಲ. ಇಂಥದ್ರ ಮೇಲೆ ನೀವು ಕೆಲಸ ಮಾಡಬೇಕಾಗಿದೆ. ಮೂರ್ಖ ಬುದ್ಧಿ, ಆ ಮೂರ್ಖ ಬುದ್ಧಿಯಿಂದ ನೋಡಿ ಇಂಥದ್ದೆಲ್ಲ ಬರುವಂಥದ್ದು, ಹಠ ಮಾಡುವಂಥದ್ದು, ಕೋಪ ಮಾಡುವಂಥದ್ದು, ಜೋರಾಗಿ ಮಾತಾಡುವಂಥದ್ದು, ಕಿರುಚಾಡುವಂಥದ್ದು, ಇದೆಲ್ಲ. ಹಾಗೆ ಈ ನಕ್ಷತ್ರದ ಮೂರನೇ ಪಾದದಲ್ಲಿ ಜನಿಸಿದರೆ, ಪೂರ್ವಾಷಾಢ ನಕ್ಷತ್ರ ಮೂರನೇ ಪಾದದಲ್ಲಿ ಜನಿಸಿದರೆ ನಿಮಗೆ ಅದು ಕಷ್ಟ, ಅರಿಷ್ಟ, ನಷ್ಟ ಅನ್ನೋದನ್ನು ಇಲ್ಲಿ ತಿಳಿಸಲಾಗಿದೆ. ಇವೆಲ್ಲವೂ ಏನೇ ನೆಗೆಟಿವ್ ಇದ್ದರೂ ನೋಡಿ, ಮನಸ್ಸು ಅನ್ನೋದು ನಿಮ್ಮ ಹತ್ರ ಇದೆ, ಮನಸ್ಸಿದೆ, ಹಾಗೆ ಜೀವನ ಇದೆ. ಆಯ್ಕೆ ಮಾಡಿಕೊಳ್ಳುವಂತಹ ಸ್ವತಂತ್ರವನ್ನು ಭಗವಂತ ನಿಮಗೆ ನೀಡಿದ್ದಾರೆ. ಮನಸ್ಸು ನಿಮ್ಮ ಹತ್ರ ಇದೆ ಅಂದರೆ ಆ ಮನಸ್ಸಿನಲ್ಲಿ ಒಳ್ಳೆ ಆಲೋಚನೆಗಳ ಉತ್ಪತ್ತಿಯನ್ನು ನೀವು ಮಾಡಬೇಕಾಗಿದೆ, ಕ್ರಿಯೇಟರ್ ನೀವು ಆಗಬೇಕಾಗಿದೆ. ಈ ರೀತಿ ಒಳ್ಳೆಯದನ್ನು ಅಭಿವೃದ್ಧಿಪಡಿಸ್ಕೊಳ್ಳಿ. ಹಾಗೆ ಪೂರ್ವಾಷಾಢ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ನೀವು ಜನ್ಮಿಸಿದರೆ ನಿಮಗೆ ಯಾವ ರೀತಿ ಫಲವನ್ನು ಚಂದ್ರ ಇಲ್ಲಿ ನೀಡ್ತಾರೆ? ಬಹಳ ಧೈರ್ಯವಂತರಾಗಿರ್ತೀರಾ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಕಾರ್ಯ ಅಂದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಮುಂದಿರ್ತೀರಾ, ಸ್ವಕಾರ್ಯವನ್ನು ಮಾಡಿಕೊಳ್ಳುವವರು. ಆದರೆ ವಾದಿಸುವಂತಹ ಗುಣ ನಿಮಗೆ ಇರುತ್ತೆ. ಹಾಗೆ ನೀವು ಜೋರಾಗಿ ಮಾತಾಡುವವರು ಆಗಿರ್ತೀರಾ. ಇಲ್ಲಿ ಪೂರ್ವಾಷಾಢ ಎರಡನೇ ಪಾದದವರಿಗೆ ಏನು ತಿಳಿಸಲಾಗಿದೆ ಅಂದರೆ, ಸ್ತ್ರೀಯರನ್ನು ಕಂಡ್ರೆ ಇವರಿಗೆ ಆಗಲ್ಲ. ಆದರೆ ಇಲ್ಲಿ ನಾಲ್ಕನೇ ಪಾದದಲ್ಲಿ ಸ್ತ್ರೀಯರಿಗೆ ಇವರನ್ನು ಕಂಡ್ರೆ ಆಗೋದಿಲ್ಲ. ಅಂದರೆ ಯಾವಾಗ ವ್ಯಕ್ತಿತ್ವದಲ್ಲಿ ಮನಸ್ಸಿನಲ್ಲಿ ಇವರು ಈ ಥರ ಜೋರು ಇಂಥದ್ದೆಲ್ಲ ಇರುತ್ತೆ, ಕಿರ್ಚಾಡೋದು, ವಾದಿಸುವ ಗುಣ, ಈ ಥರ ಆ್ಯಂಗರ್ ಇಶ್ಯೂಸ್ ಇದೆಲ್ಲ ಇದ್ದಾಗ ಇದೆಲ್ಲ ಸಾಮಾನ್ಯ ಸ್ತ್ರೀಯರು ಅಂತಲ್ಲ, ಪುರುಷರು ಇಷ್ಟಪಡೋದಿಲ್ಲ. ಹೀಗೆ ಇರೋದ್ರಿಂದ ಇಂಥ ಒಂದು ಮನಸ್ಸನ್ನು ನೀವು ಚೇಂಜ್ ಮಾಡ್ಕೋಬೇಕಾಗತ್ತೆ. ನೋಡಿ, ಯಾವಾಗಲೂ ಕೂಲಾಗಿ ಇರೋದನ್ನು, ಯಾವುದೇ ವಿಷಯದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ಒಂದು ಫ್ಯೂ ಮಿನಿಟ್ಸ್ ಟೈಮ್ ತಗೊಂಡು ಮಾತಾಡುವಂಥದ್ದು, ಶಾಂತಿಯಿಂದ ಮಾತಾಡುವಂಥದ್ದು, ಇಂಥ ಒಂದು ಸ್ವಭಾವವನ್ನು ನೀವು ವೃದ್ಧಿಸ್ಕೊಳ್ಬೇಕಾಗಿದೆ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಒಂದು ಡೆವಲಪ್ಮೆಂಟ್ಗೆ ಅದು ಬಹಳ ಸಹಾಯ ಆಗುತ್ತೆ. ನೋಡಿ, ನಮ್ಮನ್ನು ನಾವು ಯಾರೂ ಉದ್ಧರಿಸೋದಿಲ್ಲ, ನಾವೇ ಉದ್ಧರಿಸಿಕೊಳ್ಬೇಕಾಗಿದೆ. ಬಲವಂತ ಮಾಡ್ತಾರೆ ಕೆಲವೊಂದು ವಿಷಯದಲ್ಲಿ, ಇದು ಅಷ್ಟೊಂದು ಒಳ್ಳೆಯದಲ್ಲ. ಆದರೆ ಇಲ್ಲಿ ನೋಡಿ, ನಾನು ಹೇಳುವಂತಹ ವಿಷಯಗಳು ಎಷ್ಟರ ಮಟ್ಟಿಗೆ ನಿಮಗೆ ಸಹಾಯಕಾರಿಯಾಗತ್ತೆ ಅಂದರೆ, ನಿನ್ನೆ ಒಬ್ಬರು ಇಂಜಿನಿಯರ್ ಬಂದಿದ್ದರು. ಆ ಸ್ತ್ರೀ ಸಿವಿಲ್ ಇಂಜಿನಿಯರ್ ಆಗಿದ್ದಾರೆ. ಅವರನ್ನು ಕೇಳಿದೆ ನಾನು, ನಿಮಗೆ ಈ ಕೋಪದ ಒಂದು ಕಾರಣದಿಂದ ಬೇರೆಯವರು ಅದನ್ನು ಅಡ್ವಾಂಟೇಜಾಗಿ ತೊಗೊಂಡಿದ್ದಾರಾ ಅಂತ ಕೇಳಿದೆ ನಾನು. ಅವರು ಹೌದು ಅಂತ ಹೇಳಿದರು. ಅಂದರೆ ನಮ್ಮ ಕೋಪ ಆಗ್ಬೋದು, ಹಠ ಆಗ್ಬೋದು, ಇನ್ನೊಬ್ಬರಿಗೆ ಮತ್ತೊಬ್ಬರಿಗೆ ನಮ್ಮ ಸುತ್ತಮುತ್ತ ಇರುವವರಿಗೆ ಅಡ್ವಾಂಟೇಜ್ ಆಗಬಾರದು. ನಂತರ ಬರುವಂತಹ ನಕ್ಷತ್ರ ಉತ್ತರಾಷಾಢ ನಕ್ಷತ್ರ ಒಂದನೇ ಪಾದ. ಒಂದನೇ ಪಾದದಲ್ಲಿ ನೀವು ಜನ್ಮಿಸಿದರೆ ಈ ಒಂದು ಪಾದಕ್ಕೆ ಶುಭವನ್ನು ನೀಡ್ತಾರೆ ಚಂದ್ರಗ್ರಹ. ಅಲ್ಲಿ ಯಾಕೆ ಶುಭವನ್ನು ನೀಡ್ತಾರೆ ಅಂದರೆ, ಚಂದ್ರನಿಗೆ ಸೂರ್ಯಗ್ರಹ ಮಿತ್ರಗ್ರಹ. ಸೂರ್ಯನ ನಕ್ಷತ್ರವಾದಂತಹ ಉತ್ತರಾಷಾಢ ನಕ್ಷತ್ರದಲ್ಲಿ ಚಂದ್ರ ಸಂಚರಿಸುವಾಗ ಒಂದನೇ ಪಾದದಲ್ಲಿ ಇವರಿಗೆ ವಿದ್ಯಾ ಆಸಕ್ತಿ ಹೆಚ್ಚು ಇರುತ್ತೆ. ಅಂದರೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಬೇಗ ಆ್ಯಕ್ಟಿವ್ ಆಗ್ತಾರೆ. ಅಗ್ನಿತತ್ವದ ಒಂದು ನಕ್ಷತ್ರವೂ ಆಗಿ ಇಲ್ಲಿ ಬೇಗ ಆ್ಯಕ್ಟಿವ್ ಆಗಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಬೇಗ ಆ್ಯಕ್ಷನ್, ಅಂದರೆ ಕೆಲಸ ಕಾರ್ಯಗಳಲ್ಲಿ ಮುಂದಿರ್ತಾರೆ. ಬೇಗ ಶೀಘ್ರವಾಗಿ ಇವರು ಕೆಲಸ ಕಾರ್ಯಗಳಲ್ಲಿ ನಿರ್ಧಾರಗಳನ್ನು ಮಾಡ್ತಾರೆ. ಹಾಗೆ ಇವರು ಅಂತಃಕರಣದಲ್ಲಿ ಹೇಗಿರ್ತಾರೆ ಅಂದರೆ ಬಹಳ ಕರುಣಾಮಯಿಯಂತೆ ಇವರು ಇರ್ತಾರೆ. ಬಹಳ ಸಾಮರ್ಥ್ಯ ಇವರಿಗೆ ಇರುತ್ತೆ. ಉತ್ತರಾಷಾಢ 1ನೇ ಪಾದದವರಿಗೆ ಆಚಾರ ವಿಚಾರಗಳಲ್ಲಿ ಆಚಾರವಂತರು ಇವರು ಆಗಿರ್ತಾರೆ. ನೋಡಿ, ಕೆಲಸ ಕಾರ್ಯಗಳಲ್ಲಿ ಯಾವಾಗ ನಾವು ಸರಿಯಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ತೇವೆ, ಅದರಲ್ಲಿಯೂ ಇವರಿಗೆ ತಾಳ್ಮೆಯೂ ಇದೆ, ಸಹನೆಯೂ ಇದೆ. ಅದರೊಂದಿಗೆ ಇವರು ಬೇಗ ಆ್ಯಕ್ಟಿವ್ ಆಗಿ ಕೆಲಸ ಕಾರ್ಯಗಳಲ್ಲಿ ಇವರು ಮುಂದುವರಿತಾರೆ. ಈ ರೀತಿ ಆ ಫಲವನ್ನು ಅಲ್ಲಿ ಚಂದ್ರ ನೀಡ್ತಾರೆ. ಒಳ್ಳೆ ಆಲೋಚನೆಗಳು ಇಲ್ಲಿ ಉತ್ಪತ್ತಿ ಆಗುತ್ತೆ. ನೋಡಿ, ನಿಮಗೆ ಇಲ್ಲಿ ಚಂದ್ರ ಒಳ್ಳೆ ಫಲವನ್ನು ನೀಡ್ತಾರೆ. ಆದರೆ ಚಂದ್ರನೊಂದಿಗೆ ಬೇರೆ ಗ್ರಹಗಳ ಯುತಿ ಅಲ್ಲಿ ಇದ್ದಾಗ ನಿಮ್ಮ ಒಂದು ಆಲೋಚನೆಗಳಲ್ಲಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ನಿಮ್ಮ ಮಾನಸಿಕ ಪ್ರಭಾವದ ಮೇಲೆ ಚಂದ್ರ ಇಲ್ಲಿ ಅಶುಭ ಫಲವನ್ನು ನೀಡುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಏನು ಇದೆ, ಏನು ನಿಮಗೆ ಏನು ಆಗ್ತಾ ಇದೆ, ನಿಮ್ಮ ಆಲೋಚನೆಗಳು ಹೇಗಿದೆ, ಅದರ ಮೇಲೆ ನೀವು ಸ್ವಲ್ಪ ಗಮನವಿಟ್ಟು ಯೋಚಿಸಿ ನಿಮ್ಮನ್ನು ನೀವು ಅಭಿವೃದ್ಧಿ ಮಾಡಿಕೊಳ್ಳುವಂತಹ ಆಲೋಚನೆಗಳನ್ನು ಮಾಡಬೇಕಾಗಿದೆ. ನೋಡಿ, ಜಗತ್ತಿನಲ್ಲಿ ನಮ್ಮನ್ನು ನಾವು ಅಭಿವೃದ್ಧಿ ಪಡಿಸಿಕೊಂಡಿಲ್ಲ ಅಂತಾದರೆ ಬೇರೆ ಯಾರೂ ಬಂದು ಅದನ್ನು ಯಾರೋ ಒಬ್ಬರು ಒಂದು ಸಲ ಹೇಳ್ಬೋದು, ಎರಡು ಸಲ ಹೇಳ್ಬೋದು ಅಷ್ಟೇ. ಆ ನಂತರದಲ್ಲಿ ಬೇರೆ ಯಾರು ಹೆಚ್ಚಾಗಿ ನಮ್ಮನ್ನು ನಾವು ಚೇಂಜ್ ಮಾಡಿಕೊಳ್ಳುವಂತೆ, ನಮಗೆ ಒಳ್ಳೆ ಚಿಂತನೆಗಳು ಬರುವಂತೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಾವೇ ನಮ್ಮ ಬಗ್ಗೆ ಯೋಚಿಸಬೇಕು, ನಮ್ಮನ್ನು ನಾವು ಉದ್ಧರಿಸ್ಕೊಳ್ಬೇಕಾಗಿದೆ. ಅದಕ್ಕಾಗಿ ಪ್ರತಿಯೊಬ್ಬರಿಗೂ ನಾನು ಏನು ಹೇಳ್ತಾ ಇರ್ತೇನೆ ಅಂದರೆ, ನಿಮ್ಮ ಲೈಫನ್ನು ನೀವು ಉದ್ಧರಿಸ್ಕೊಳ್ಬೇಕು. ಡೆವಲಪ್ your life ಅಂದರೆ ನೋಡಿ, ನಾವೇ ವಿಕಾಸಗೊಳ್ಳಬೇಕಾಗಿದೆ, ನಾವೇ ಅರಳಬೇಕಾಗಿದೆ. ಯಾವುದೇ ಒಂದು ಹೂವನ್ನು ನೀವು ಬಲವಂತದಿಂದ ಅರಳಿಸಲಿಕ್ಕೆ ಸಾಧ್ಯವಿಲ್ಲ, ಅದು ಅದಾಗಿ ಅರಳಬೇಕು. ಹಾಗೆ ನಿಮ್ಮ ಜೀವನವನ್ನು ನೀವೇ ಆ ಕಾಲ ಬಂದಾಗ ನೋಡಿ ಅರಳಿಸಿಕೊಳ್ಳುವಂತೆ ನೀವು ಅರಳಬೇಕಾಗಿದೆ. ಪ್ರಕೃತಿ ಎಲ್ಲರಿಗೂ ಮನಸ್ಸು, ದೇಹ, ಬುದ್ಧಿಯನ್ನು ಕೊಟ್ಟಿರುವಾಗ ನಾವು ಅರಳಿ ವಿಕಾಸಗೊಳ್ಳಬೇಕಾಗಿದೆ. ಬ್ಲೂಮ್ your self ಅನ್ನೋದನ್ನು ಪ್ರತಿಯೊಬ್ಬರಿಗೂ ತಿಳಿಸ್ತಾ ಇದ್ದೇನೆ. ಆ ಧನಸ್ಸು ರಾಶಿಯ ಸಂಬಂಧಪಟ್ಟಂಥ ವಿಷಯಗಳನ್ನು, ಇನ್ನು ಹೆಚ್ಚಿನ ವಿಷಯಗಳನ್ನು ಮುಂದಿನ ದಿನಗಳಲ್ಲಿ ನಾನು ತಿಳಿಸಿಕೊಡ್ತೇನೆ. ನೋಡಿ, ಧನಸ್ಸು ರಾಶಿ ನಿಮ್ಮದಾಗಿ ಮಾನಸಿಕ ಪ್ರಭಾವಗಳು ಹೀಗಿದ್ದರೂ, ಪಾದಗಳಲ್ಲಿ ಚಂದ್ರ ಈ ರೀತಿ ಫಲವನ್ನು ನೀಡುತ್ತಾ ಇದ್ದರು, ಇಲ್ಲಿ ನಿಮ್ಮ ಒಂದು ವ್ಯಕ್ತಿತ್ವದ ಮೇಲೆ, ಅಂದರೆ ನಿಮ್ಮ ಲಗ್ನ ಯಾವುದಿರುತ್ತೆ ಅಲ್ಲಿ ನಿಮಗೆ ಈ ಒಂದು ಮಾನಸಿಕ ಪ್ರಭಾವಕ್ಕೆ ನಿಮ್ಮ ಲಗ್ನವು ಯಾವ ಯಾವ ರೀತಿಯಲ್ಲಿ ಇದೆ, ಯಾವುದಿದೆ, ಅದರ ಒಂದು ಜೊತೆಯಲ್ಲಿ ಹೇಗೆ ನೀವು ಈ ಜಗತ್ತಿನ ಕಾರ್ಯಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ತೀರಾ ಅನ್ನುವಂತಹ ವಿಷಯದ ಬಗ್ಗೆ ಮುಂದಿನ ದಿನಗಳಲ್ಲಿ ಸಾಧ್ಯವಾದಾಗ ನಾನು ತಿಳಿಸಿಕೊಡ್ತೇನೆ. ಪ್ರತಿಯೊಬ್ಬರ ಜೀವನವೂ ಭಿನ್ನ ಭಿನ್ನ ವಿಭಿನ್ನ ರೀತಿಯಲ್ಲಿ ಇದೆ. ಆ ವಿಭಿನ್ನ ರೀತಿಯಲ್ಲೇ ನೀವು ಅರಳಿ ವಿಕಾಸಗೊಳ್ಳಿ ಅನ್ನೋದನ್ನು ನಾನು ಪ್ರತಿಯೊಬ್ಬರಿಗೂ ತಿಳಿಸ್ತಾ ಇದ್ದೇನೆ. ಶಿವನಾರಾಯಣರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಧನಸ್ಸು ರಾಶಿಯವರಿಗೆ ಪ್ರತಿಯೊಬ್ಬರಿಗೂ ಒಳ್ಳೆಯ ಆಲೋಚನೆಗಳ ಉತ್ಪತ್ತಿಯಾಗಲಿ, ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.